ಮೈಸೂರಿನ ಇಸ್ಕಾನ್ನಲ್ಲಿ ಶ್ರೀ ವೈಕುಂಠ ಏಕಾದಶಿಯನ್ನು ನಡೆಸಲಾಗುತ್ತಿದ್ದು, ಜಯನಗರದ ಮೈಸೂರು ಇಸ್ಕಾನ್ ಕೇಂದ್ರವು ಶ್ರೀ ವೈಕುಂಠ ಏಕಾದಶಿಯನ್ನು ಇದೇ ಶನಿವಾರ ಡಿಸೆಂಬರ್ 23ರಂದು ಆಚರಿಸುತ್ತಿದೆ. ಈ ಸುಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ವಿಶಿಷ್ಟವಾದ ವೈಕುಂಠ ದ್ವಾರವನ್ನು ನಿರ್ಮಿಸಲಾಗುವುದು ಮತ್ತು ಭಕ್ತವೃಂದವು ಈ ವಿಶೇಷ ವೈಕುಂಠ ದ್ವಾರ ದರ್ಶನವನ್ನು ಬೆಳಿಗ್ಗೆ 7:30ರಿಂದ ರಾತ್ರಿ 10ರವರೆಗೆ ಪಡೆಯಬಹುದಾಗಿದೆ. ಅಲ್ಲದೆ ಬೆಳಿಗ್ಗೆ 9ರಿಂದ ರಾತ್ರಿ 10ರವರೆಗೆ ಹಲವಾರು ಗಾಯನ ಮತ್ತು ವಾದ್ಯ ಕಲಾವಿದರು ತಮ್ಮ ಪ್ರದರ್ಶನದೊಂದಿಗೆ ಉತ್ಸವವನ್ನು ಆಚರಿಸುವರು ಎಂದು ಮೈಸೂರಿನ ಇಸ್ಕಾನ್ ಪ್ರಧಾನ ವ್ಯವಸ್ಥಾಪಕರಾದ ಪಂಕಜಾಂಗ್ರಿದಾಸ ಅವರು ಮಾಹಿತಿ ನೀಡಿದರು.
ಇಲ್ಲಿ ಈ ಶ್ರೀಧಾಮ್ ಹಾಲ್ ಅಂತ ಹೇಳ್ತೀವಿ, ಇಲ್ಲಿ ಕರ್ಕೊಂಡ್ಬಂದು ಅವರಿಗೆ ದಿನವಿಡೀ ಪುಷ್ಪಾಂಜಲಿ ಸೇವೆ ಇರುತ್ತೆ. ಸೊ ಅವತ್ತು ದೇವಸ್ಥಾನಕ್ಕೆ ಬಂದಂತಹ ಭಕ್ತರೆಲ್ಲ ಕೃಷ್ಣ ಬಲರಾಮರಿಗೆ ಪುಷ್ಪಾಂಜಲಿ ಸೇವೆಯನ್ನ ಅರ್ಪಣೆ ಮಾಡಬಹುದು. ಮತ್ತೆ ಬೆಳಗ್ಗೆ 9 ಸಂಗೀತೋತ್ಸವ ಸೇವೆಯನ್ನ ಭಗವಂತನ ಸಂತೋಷಕ್ಕೋಸ್ಕರ ಅರ್ಪಣೆ ಮಾಡ್ತಾ ಇದ್ದಾರೆ. ಅವತ್ತು ವೈಕುಂಠ ಏಕಾದಶಿಯ ದಿನ ಗೀತಾ ಜಯಂತಿ. ಅವತ್ತು ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಉಪದೇಶ ಮಾಡಿದಂಥ ದಿನ. ಈ ಸಲ ಎರಡು ಒಂದೇ ದಿನ ಬರ್ತಾ ಇದೆ. ಎಲ್ಲ ಸಲ ಆ ಗೀತಾ ಜಯಂತಿನ ಬೇರೆ ದಿನ ಬರುತ್ತೆ, ವೈಕುಂಠ ಏಕಾದಶಿ ಬೇರೆ ದಿನ ಬರುತ್ತೆ. ಆದ್ರೆ ಈ ಸಲ ಎರಡು ಒಂದೇ ದಿನ ಬಂದಿದೆ. ಸೊ ಅವತ್ತು ವಿಶೇಷವಾಗಿ ನಮ್ಮ ಭಕ್ತರು ಮಧ್ಯಾಹ್ನ 2ರಿಂದ 5 ಗಂಟೆ 700 ಶ್ಲೋಕಗಳು, ಭಗವದ್ಗೀತೆಯ 700 ಶ್ಲೋಕವನ್ನ ಪಠನೆ ಮಾಡುವ ಒಂದು. ಸೊ ಪ್ರತಿ ವರ್ಷ ಈ ರೀತಿ ನಾವು ತುಂಬಾ ವಿಜೃಂಭಣೆಯಿಂದ ಈ ವೈಕುಂಠ ಏಕಾದಶಿಯನ್ನು ಆಚರಿಸ್ತಾ ಇದೀವಿ. ಈ ವರ್ಷನೂ ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ. ಜನವರಿ 6 ಸಂಜೆ 4:30ಗೆ ಅಲ್ಲಿ ಶುರು ಆಗುತ್ತೆ. ಅದರಲ್ಲಿ ನಮ್ಮ ಕೃಷ್ಣ ಬಲರಾಮರು ಏನಿದ್ದಾರೆ ಅವ್ರನ್ನ ಕರ್ಕೊಂಡ್ ಬರ್ತೀವಿ. ಉತ್ಸವ ಮೂರ್ತಿ ಕೃಷ್ಣ ಬಲರಾಮರಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ದೇವರಾಜ ರಸ್ತೆ ಮತ್ತೆ ನಾರಾಯಣ ಶಾಸ್ತ್ರಿ ರಸ್ತೆ, 100 ಫೀಟ್ ರೋಡು, ಇಲ್ಲಿ JLB road, Ballal circle, ಆಮೇಲೆ ಜಯನಗರ, ಜಯನಗರ ಯಾವ cross? Second main, Jayanagar second main ಆಗಿ 18th cross ಇಲ್ಲಿ ದೇವಸ್ಥಾನ.
ಎಷ್ಟನೇ ತಾರೀಕು ಸರ್?
ಇಡೀ ಮೈಸೂರಿಂದ ಬರ್ತಾರೆ, ಬೇರೆ ಜಿಲ್ಲೆಯಿಂದಲೂ ಬರ್ತಾರೆ. ಇಂಥ ವಿಶೇಷ ಅಂದ್ರೆ ಪ್ರತಿ ಸಲ ಮಾಡುವಂತಹ ಕಾರ್ಯಕ್ರಮನೇ ಮಾಡ್ತಾರೆ, ಏನು ವಿಶೇಷವಾಗಿ ಏನಿಲ್ಲ. ಸೇವೆ ವಿಶೇಷ ಅಂದ್ರೆ ಇದೇ ಈ ಸಲ ಗೀತಾ ಜಯಂತಿ ಒಂದೇ ದಿನ ಬರೋದ್ರಿಂದ ಭಗವದ್ಗೀತೆ ಪಠಣ ಕೂಡ ಇರುತ್ತೆ. ಎಲ್ಲ ಸಲ ಇರೋದಿಲ್ಲ ವೈಕುಂಠ ಏಕಾದಶಿ. ಈ ಬಾರಿ.